ನರೇಂದ್ರ ಮೋದಿ ಅವರು ಸಹ ಇದನ್ನ ವಿಶ್ವಕರ್ಮ ಯೋಜನೆ ಅಂತ ಜಾರಿ ಮಾಡಿ ಹಲವಾರು ಜನಕ್ಕೆ ಕುಲ ಕಸುಬುಗಳಿಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ಆ ಕುಲ ಕಸುಬಿಗೆ ಏನೇನು ಬೇಕು ಸಾಮಗ್ರಿಗಳನ್ನ, ಡ್ರಿಲ್ಲಿಂಗ್ ಮಿಷಿನು, ಕಟ್ಟಿಂಗ್ ಮಿಷಿನು, ಹೀಗೆ ಅನೇಕ ಥರ ವೆಲ್ಡಿಂಗ್ ಮಿಷಿನು, ಅನೇಕ ಥರದ ಯಾರ್ಯಾರು ಯಾವ್ಯಾವ ಕಸುಬು ಮಾಡ್ತಾರೆ ಆ ಕಸುಬಿಗೆ ದಾನ ಮಾಡಿದ್ದಾರೆ. ಇದಕ್ಕೆ ಯೋಜನೆ ಮಾಡಿದ್ದಾರೆ, ಯೋಜನೆಯಲ್ಲಿ ಕೊಟ್ಟಿದ್ದಾರೆ. ನಮ್ಮ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿಗೆ ಒಂದು ಇಪ್ಪತ್ತೈದು ಸಾವಿರ ಜನಕ್ಕೆ ಈಗಾಗಲೇ ಬಂದಿದೆ. ಹಾಗಾಗಿ ಇದನ್ನು ನಾವು ಆಮೇಲೆ ಇನ್ನೊಂದು ಸಹಾಯ ಬ್ಯಾಂಕ್ ಮುಖ ಮುಖಾಂತರ ಒಂದು ಐವತ್ತು ಸಾವಿರ ರೂಪಾಯಿ ಸಾಲನ ಕೊಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಸುಧಾ ನಾವು ಈಗ ಅದನ್ನು ಮುಂದಿನ ಇದರಲ್ಲಿ ಕೇಳಿ ನಾವು ಪಡ್ಕೊಂಡು ಈ ಯೋಜನೆಗೆ ನಾವು ಭಾಗಿಯಾಗಿದ್ದೀವಿ. ನರೇಂದ್ರ ಮೋದಿ ಅವರ ಹುಟ್ಟದ ಹಬ್ಬದ ದಿನವೇ ಇವತ್ತೇ ನಮಗೇನು ಅದನ್ನು ಕೊಟ್ಟಿದ್ದಾರೆ ನಿನ್ನೆನೆ. ಅದರಿಂದ ನಾನು ಇವರಿಗೆ ನನ್ ನರೇಂದ್ರ ಮೋದಿ ಅವರಿಗೆ ಶುಭಾಶಯ ಕೋರ್ತಾ ಅವ್ರಿಗೆ ಒಳ್ಳೆಯದಾಗಲಿ. ಮುಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ, ಹಾಗೆ ವಿಶ್ವದಲ್ಲೇ ಮೆಚ್ಚಿದ ನಾಯಕ ನರೇಂದ್ರ ಮೋದಿಜಿ ಅವರಿಗೆ ವಿಶ್ವ ರತ್ನ ಪ್ರಶಸ್ತಿ ಕೊಡಬೇಕು, ಅವರು ಮುಂದಿನದಲ್ಲಿ ಆಗತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ಸುಮಾರು ದೇಶಾದ್ಯಂತ ಈ ವಿಶ್ವಕರ್ಮ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಲಾಗಿತ್ತು. ನಮ್ಮ ಕ್ಷೇತ್ರದಲ್ಲೂ ಕೂಡ ಹಲವಾರು ಸಾವಿರಾರು ಜನ ಕೂಡ ಈ ಇದಕ್ಕೆ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಅದಕ್ಕೆಲ್ಲ ಟ್ರೈನಿಂಗ್ ಎಲ್ಲ ಕೊಟ್ಟು ಈಗಾಗಲೇ ಇವ್ರು ಹೇಳ್ದಂಗೆ ವಿತರಣೆಗಳನ್ನು ಮಾಡ್ತಿದ್ದಾರೆ. ಇನ್ನು ಮುಂದೆ ಕೂಡ ಅದಕ್ಕೆ ಸಹಾಯ ಆಗುವಂಥ ಲೋನು ಕೂಡ ಕೊಡ್ತಾರೆ. ಇಂಥ ಸುಮಾರು ಕಾರ್ಯಕರ್ತರಿಗೆ ಮತ್ತು ಸುಮಾರು ಈ ಕ್ಷೇತ್ರದ ಜನತೆಗಳಿಗೆ, ಸಾವಿರಾರು ಜನಗಳಿಗೆ ಈ ಕಾ ಈ ಕಾರ್ಯಕ್ರಮ ಬರ್ತಾ ಇದ್ದು, ಇದೆಲ್ಲ ಇದಕ್ಕೆಲ್ಲ ಮೂಲ ಕಾರಣ ಶ್ರೀ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಯವರು ನಿನ್ನೆ ತಾನೇ ಅವ್ರ ಹುಟ್ಟಿದ ಹಬ್ಬದ ದಿನ ಎಲ್ಲ ಕಡೆಯೂ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಕಡೆ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಆಯಸ್ಸು ಕೊಡಲಿ ದೇವರು ಅಂತ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಭಾರತದಾದ್ಯಂತ ಮೊದಲಿಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀಯುತ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ಹುಟ್ಟಿದ ಹಬ್ಬ ಸಂದರ್ಭದಲ್ಲಿ ನಮ್ಮ ರಾಮಣ್ಣವರಿಗೆ ನಿನ್ನೆ ಏನು ಬಂದಿದೆ ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಅವರು ಏನು ಒಂದು ಯೋಜನೆಗೆ ಅರ್ಜಿ ಹಾಕಿದ್ರು, ಅದ್ರದ್ದು ಟ್ರೈನಿಂಗ್ ಮುಗಿಸಿದ್ರು.
ಬನ್ನಿ.
ಆ ತರಬೇತಿ ಒಂದು ತರಬೇತಿ ಕೂಡ ಒಂದು ಭತ್ಯೆ ಕೊಟ್ಟಿದ್ರು. ಈಗ ಅವರಿಗೆ ಆ ಸಲಕರಣೆ ಎಲ್ಲ ಬಂದಿದೆ. ಆ ಸಲಕರಣೆನ ಉಪಯೋಗಿಸ್ಕೊಂಡು ಅವರೇನು ಕುಲಕಸಬಿತ್ತು ವೃತ್ತಿ, ಆ ವೃತ್ತಿ ಮಾಡಲಿಕ್ಕೆ ಸಹಾಯ ಆಗಿದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ಮೆಷಿನರಿ ಬಂದಿದೆ. ಒಂದು ಐವತ್ತು ಸಾವಿರ ರೂಪಾಯಿ ಬ್ಯಾಂಕ್ನಿಂದ ಸಾಲ ಸಿಗ್ತದೆ. ಈ ತಾಲೂಕಿನಲ್ಲಿ ಹೆಚ್ಚು ಕಮ್ಮಿ ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ಸಾವಿರ ಜನ ಈ ಥರದ ಬೆನಿಫಿಟ್, ಅಂದರೆ ಟೈಲರಿಂಗ್ ಮಾಡೋದು ಇರ್ಬೋದು, ಚಮ್ಮಾರ ಕೆಲಸ, ಕೂಲ ಮತ್ತು ಕಾರ್ಪೆಂಟ್ರಿ ಕೆಲಸ, ಸಾಕಷ್ಟು ಕುಲಕಸಬು ಮೊದಲು ಮಾಡ್ತಿದ್ರು. ಅವ್ರಿಗೆ ಯಾವುದೇ ಆರ್ಥಿಕ ಸಹಾಯ ಇರಲಿಲ್ಲ. ಈಗ ಪಿ ಎಂ ಯೋಜನೆಯಿಂದ ಯಾವುದೇ ಭದ್ರತೆ ಇಲ್ಲದೇನೆ, ಬೇರೆ ನೀವು ಬ್ಯಾಂಕಲ್ಲಿ ಸಹಾಯ ಅಂದರೆ ಭದ್ರತೆ ಕೇಳ್ತಾರೆ. ಇದು ಪಿ ಎಂ ವಿಶ್ವಕರ್ಮ ಯೋಜನೆ ಅಡಿಯಲ್ಲಿ ಯಾರು ಬೆನಿಫಿಷರಿ ಆಗ್ತಾರೆ ಅವ್ರಿಗೆ ಯಾವುದೇ ಭದ್ರತೆ ಕೇಳಲ್ಲ. ಡೈರೆಕ್ಟ್ ಬೆನಿಫಿಷರಿ ಯಾರು ಆಗ್ತಾರೆ ಅವ್ರಿಗೆ ಬೆ ಇದು ಏನು ಸಬ್ಸಿಡಿ ಕೂಡ ಸಿಗ್ತದೆ ಮತ್ತು ಯಾವುದೇ ಅದಕ್ಕೆ ಬೆ ಭದ್ರತೆ ಇಲ್ಲದೆ ಕೊಡ್ತಾ ಇರೋದ್ರಿಂದ ಈ ಯೋಜನೆ ಎಲ್ಲ ಕಡೆ ಫಲಪ್ರದವಾಗಿದೆ. ಈ ಸ ಯೋಜನೆಯನ್ನು ಉಪಯೋಗಿಸ್ಕೊಂಡು ಎಲ್ಲರೂ ಆರ್ಥಿಕವಾಗಿ ಮುಂದುವರಿಬೇಕು, ಸಬಲೀಕರಣ ಆಗಬೇಕು ಅನ್ನೋದು ಈ ಯೋಜನೆ ಮುಖ್ಯ ಉದ್ದೇಶ ಆಗಿರ್ತದೆ. ಹೀಗಾಗಿ ಈ ಯೋಜನೆಯನ್ನು ಉಪಯೋಗಿಸ್ಕೊಂಡಂಥ ಎಲ್ಲ ಬೆನಿಫಿಷರಿಗೆ ಮತ್ತು ಈ ಯೋಜನೆ ಜಾರಿಗೆ ತಂದಂಥ ಪ್ರಧಾನಮಂತ್ರಿಗಳಿಗೆ ಅನಂತ ಅನಂತ ಧನ್ಯವಾದ.